ಎರಡನೇ ಬೆಳೆಗೆ ನೀರು ಕೊಡದಿದ್ದರೆ ಉಗ್ರ ಹೋರಾಟ: ಬಸವರಾಜ ನಾಡಗೌಡ. ತುಂಗಭದ್ರಾ ಜಲಾಶಯದಲ್ಲೀಗ ಎಂಬತ್ತು ಟಿಎಂಸಿ ನೀರಿದ್ದು, ಎರಡನೇ ಬೆಳೆಗೆ ಸರ್ಕಾರ ನೀರು ಕೊಡಬೇಕು. ಇಲ್ಲದಿದ್ದಲ್ಲಿ ಉಗ್ರ ಹೋರಾಟ ಮಾಡಲಾಗುತ್ತದೆ ಎಂದು ಜೆಡಿಎಸ್ ತಾಲೂಕು ಅಧ್ಯಕ್ಷ ಬಸವರಾಜ ನಾಡಗೌಡ ಒತ್ತಾಯಿಸಿದರು. ಶುಕ್ರವಾರ ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ದೇವರ ಕೃಪೆಯಿಂದ ತುಂಗಭದ್ರಾ ಡ್ಯಾಂನಲ್ಲಿ ಎಂಬತ್ತು ಟಿಎಂಸಿ ನೀರಿದೆ. ಕ್ರಸ್ಟ್ ಗೇಟ್ಗಳನ್ನು ರಿಪೇರಿ ನೆಪವಾಗಿಟ್ಟುಕೊಂಡು ಎರಡನೇ ಬೆಳೆಗೆ ನೀರು ಬಿಡದಿರುವ ನಿರ್ಧಾರವು ರೈತರನ್ನು ಸಂಕಷ್ಟಕ್ಕೆ ಗುರಿಯಾಗಿಸುತ್ತಿದೆ. ಎರಡನೇ ಬೆಳೆಗೆ ನೀರು ಕೊಡಲು ಐವತ್ತು ಟಿಎಂಸಿ ನೀರು ಸಂಗ್ರಹ ಇದ್ದರೆ ಸಾಕಾಗುತ್ತದೆ. ತುಂಗಭದ್ರಾ ಜಲಾಶಯದ ಐಸಿಸಿ ಸಲಹಾ ಸಮಿತಿ ಅಧ್ಯಕ್ಷರಾದ ಶಿವರಾಜ ತಂಗಡಗಿ ಸರ್ಕಾರದ ಮಟ್ಟದಲ್ಲಿ ಚರ್ಚಿಸಿ ನಿರ್ಧಾರಕ್ಕೆ ಬಂದು ನೀರು ಕೊಡಬೇಕು. ಇಲ್ಲದಿದ್ದಲ್ಲಿ ಜೆಡಿಎಸ್ ಹಾಗೂ ಬಿಜೆಪಿ ಪಕ್ಷದಿಂದ ಜಂಟಿಯಾಗಿ ಸೇರಿ ಹೋರಾಟ ಮಾಡುವುದಾಗಿ ತಿಳಿಸಿದರು. ಜೊತೆಗೆ ಕಳೆದ ಎರಡು ದಿನಗಳಿಂದ ಸುರಿಯುತ್ತಿರುವ ಅಕಾಲಿಕ ಮಳೆಯಿಂದಾಗಿ ನಷ್ಟಗೊಂಡ ಭತ್ತ ಬೆಳೆಯ ಸಮೀಕ್ಷೆ ನಡೆಸಿ ಪರಿಹಾರ ಒದಗಿಸಬೇಕು ಎಂದು ಆಗ್ರಹಿಸಿದರು. ಈ ವೇಳೆ ಜೆಡಿಎಸ್ ಮುಖಂಡರಾದ ಅಶೋಕ್ ಗೌಡ ಗದ್ರಟಗಿ, ಜಿ ಸತ್ಯನಾರಾಯಣ, ಚಂದ್ರಶೇಖರ ಮೈಲಾರ್ ಹಾಗೂ ವೆಂಕಟೇಶ್ ನಂಜಲದಿನ್ನಿ, ರವಿಕುಮಾರ ಪನ್ನೂರ ಹಾಗೂ ಅಲ್ಲಮಪ್ರಭು ಪೂಜಾರ ಮತ್ತು ಸುಮಿತ್ ತಡಕಲ್, ಸೈಯದ್ ಆಸಿಫ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ವರದಿ ವೆಂಕಟೇಶ ನಾಯಕ, NKS TV, ಸಿಂಧನೂರು.
ನಾವು ಸೇರಿದ್ದೇವೆ. ಖರೀಫ್ ಬೆಳೆ ರೈತರು ಬೆಳೆದಂತ ಭತ್ತದಿಂದ ಎಲ್ಲ ಬೆಳೆಗಳು ಬಹಳ ಸುಮಾರಾಗಿ ರೈತರು ಬಹಳಷ್ಟು ನಷ್ಟದಲ್ಲಿ ಮತ್ತು ಕಷ್ಟದಲ್ಲಿದ್ದಾರೆ. ಹಾಗಾಗಿ ಎರಡನೇ ಬೆಳೆಗೆ ನೀರು ಲಭ್ಯ ಇರೋದ್ರಿಂದ ದಯವಿಟ್ಟು ನಾವು ಸರ್ಕಾರಕ್ಕೆ ಮನವಿಯನ್ನು ಮಾಡ್ತೇವೆ. ಈಗಿರುವುದು ನೀರು ಇವತ್ತಿನ ದಿನಾಂಕದಂದು ಎಂಬತ್ತು ಟಿ ಎಂ ಸಿ ನೀರು ಇವತ್ತು ಇದ್ದಾವೆ. ಎರಡನೇ ಬೆಳೆ ಭತ್ತ ಬೆಳೆಯೋದಕ್ಕೆ ಐವತ್ತು ಟಿ ಎಂ ಸಿ ಆದರೆ ಸಾಕು. ಹಾಗಾಗಿ ಖಂಡಿತವಾಗಿಯೂ ಎರಡನೇ ಬೆಳೆ ಬೆಳೆಯೋದಕ್ಕೆ ಅವಕಾಶ ಇರೋದ್ರಿಂದ ಗೇಟ್ಗಳನ್ನು ರಿಪೇರಿ ಮಾಡೋದಕ್ಕೆ ಎಂಟು ತಿಂಗಳು ಸಮಯ ಬೇಕು ಅಂತ ಹೇಳ್ತಾರೆ. ಆದರೆ ದಯವಿಟ್ಟು ಅದನ್ನು ಬೇಗ ಮಾಡೋದಕ್ಕೆ ಸಾಧ್ಯವಿದ್ದಲ್ಲಿ ಆ ಮಾಹಿತಿಯನ್ನು ಇದುವರೆಗೂ I C ಸಿಯಲ್ಲಿ ಪುನಃ ಎರಡನೇ ಬೆಳೆಗೆ ನೀರು ಕೊಡ್ತಾರೆ ಇಲ್ಲ ಅಂತ ಮಾಹಿತಿ ಇಲ್ಲ. ಎರಡು ಅಥವಾ ಮೂರು ದಿವಸದಲ್ಲಿ ಶಾಸಕರು ಮತ್ತು ಸರ್ಕಾರ ಮತ್ತು I C C ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಶಿವರಾಜ್ ತಂಗಡಗಿ ಸಾಹೇಬರು ಎರಡು ಅಥವಾ ಮೂರು ದಿವಸದಲ್ಲಿ ಎರಡನೇ ಬೆಳೆಯ ಸ್ಥಿತಿಗತಿಯನ್ನ ನೀರು ಬಿಡೋದಕ್ಕೆ ಸಾಧ್ಯ ಇದೆಯೋ ಇಲ್ಲೋ ಅಂತ ಮಾಹಿತಿಯನ್ನು ಕೊಡಬೇಕು. ಅಕಸ್ಮಾತ್ ಅವರೇನಾದರೂ ಒಪ್ಪದೇ ಇದ್ದಲ್ಲಿ, ಎರಡನೇ ಬೆಳೆ ನೀರು ಕೊಡೋಕೆ ಒಪ್ಪದೇ ಇದ್ದಲ್ಲಿ, ರೈತರ ರೈತರನ್ನು ಉಳಿಸೋದಕ್ಕೆ ಆಗೋದಿಲ್ಲ ಅಂದ್ರೆ ಜಾತ್ಯತೀತ ಜನತಾದಳ ಮತ್ತು ಬಿಜೆಪಿ ಲೆವೆಲ್ನಲ್ಲಿ ಖಂಡಿತವಾಗಿ ಎನ್ ಡಿ ಎ ಅವರು ಸೇರಿಕೊಂಡು ಒಂದು ದೊಡ್ಡ ಪ್ರಮಾಣದ ಹೋರಾಟವನ್ನು ಮಾಡೋದಕ್ಕೆ ನಾವು ಸಿದ್ಧ ಇದ್ದೇವೆ. ಅದಕ್ಕೆ ಈ ಸರ್ಕಾರಕ್ಕೆ ಎಚ್ಚರಿಕೆಯಿಂದ ಮಾಧ್ಯಮದ ಮುಖಾಂತರ ನಾವು ಕೊಡೋದಕ್ಕೆ ಇಷ್ಟಪಡ್ತೀವಿ.